ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಾವೆಲ್ಲರೂ ದಕ್ಷಿಣ ಭಾರತದ ಯಾವುದೇ ದೊಡ್ಡ ದೇಗುಲಗಳಿಗೆ ತೆರಳಿದರೂ ಸಹ ದೇಗುಲದ ಗರ್ಭಗುಡಿ ಅಥವಾ ಮೂಲಸ್ಥಾನದ ಎದುರು ಧ್ವಜಸ್ತಂಭಗಳಿರುವುದನ್ನು ಕಂಡಿರುತ್ತೇವೆ. ಈ ಧ್ವಜಸ್ತಂಭಗಳು ಅತ್ಯಂತ ಪವಿತ್ರವಾಗಿದ್ದು, ಧ್ವಜಸ್ತಂಭಕ್ಕೆ ಪೂಜೆಯನ್ನು ಸಲ್ಲಿಸಿ ಧ್ವಜಾರೋಹಣವನ್ನು ಮಾಡಿದ ನಂತರವೇ ದೇಗುಲಗಳಲ್ಲಿ ಎಲ್ಲ ಉತ್ಸವಗಳನ್ನು ಪ್ರಾರಂಭಿಸಲಾಗುತ್ತದೆ. ದೇಗುಲಗಳಿಗೆ ಭೇಟಿ ನೀಡುವ ಭಕ್ತಾದಿಗಳು ದೇವರ ದರ್ಶನ ಮಾಡುವ ಮೊದಲು ದೇಗುಲಗಳ ಮುಂದಿರುವ ಧ್ವಜಸ್ತಂಭಕ್ಕೆ ನಮಸ್ಕರಿಸಿ ಪ್ರದಕ್ಷಿಣೆಯನ್ನು ಹಾಕಿ ಅನಂತರ ದೇಗುಲಗಳಿಗೆ ತೆರಳಿ ದೇವರ ದರ್ಶನವನ್ನು ಪಡೆಯುವುದು ವಾಡಿಕೆ. ದೇವಸ್ಥಾನದ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಂತಹ ದೇವರ ಶಕ್ತಿಯನ್ನು ಧ್ವಜಸ್ತಂಭ ಹೀರಿಕೊಳ್ಳುತ್ತದಂತೆ. ಭಕ್ತಾದಿಗಳು ಧ್ವಜಸ್ತಂಭ ಹಾಗೂ ದೇವರ ವಿಗ್ರಹದ ಮಧ್ಯೆ ಎಂದಿಗೂ ನಿಲ್ಲಬಾರದು. ದೇಗುಲಗಳ ಮುಂದೆ ಧ್ವಜಸ್ತಂಭ ಇರುವುದೇಕೆ? ಭಕ್ತರು ಧ್ವಜಸ್ತಂಭಕ್ಕೆ ನಮಸ್ಕರಿಸಿದ ನಂತರವೇ ದೇವರ ದರ್ಶನವನ್ನು ಪಡೆಯುವುದೇಕೆ ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ಉತ್ತರಗಳನ್ನು ತಿಳಿದುಕೊಳ್ಳೋಣ. ದೇವಸ್ಥಾನಗಳ ಮುಂದೆ ಧ್ವಜಸ್ತಂಭ ಇರುವುದೇಕೆ ಎಂಬ ಕುರಿತು ದ್ವಾಪರ ಯುಗದ ಮಹಾಭಾರತದಲ್ಲಿ ಕಥೆಯೊಂದು ಬರುತ್ತದೆ. ಮಣಿಪುರದ ರಾಜ mayurdwaj ಎನ್ನುವವರಿರುತ್ತಾರೆ. ಅವರು ಮಹಾನ್ ಪರಾಕ್ರಮಿಯೂ ಹಾಗೂ ಮಹಾನ್ ದಾನಿಯೂ ಆಗಿರುತ್ತಾರೆ. ಮಯೂರಧ್ವಜರು ಪಾಂಡವರ ಅಶ್ವಮೇಧ ಯಾಗದ ಕುದುರೆಯನ್ನು ಕಟ್ಟಿಹಾಕಿರುತ್ತಾರೆ. ಕುದುರೆಯನ್ನು ಬಿಡಿಸಿಕೊಳ್ಳಲು ಬರುವ ಮಧ್ಯಮ ಪಾಂಡವ ಅರ್ಜುನನೊಡನೆ ಯುದ್ಧವನ್ನು ಮಾಡಿ ಅರ್ಜುನನನ್ನು ಸೋಲಿಸಿರುತ್ತಾರೆ. ಮಯೂರಧ್ವಜನ ಪರಾಕ್ರಮದ ಬಗ್ಗೆ ತಿಳಿದಿದ್ದ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಮಯೂರಧ್ವಜನನ್ನು ಗೆಲ್ಲಲು ಒಂದು ಉಪಾಯವನ್ನು ಮಾಡುತ್ತಾರೆ. ಅದರ ಪ್ರಕಾರ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಹಾಗೂ ಧರ್ಮರಾಯರಿಬ್ಬರು ವೃದ್ಧ ಬ್ರಾಹ್ಮಣರ ರೂಪವನ್ನು ಧರಿಸಿ ಮಣಿಪುರಕ್ಕೆ ಆಗಮಿಸುತ್ತಾರೆ. ಅವರನ್ನು ಮಯೂರಧ್ವಜರು ಸ್ವಾಗತಿಸಿ ಅತಿಥಿ ಸತ್ಕಾರ ಮಾಡುತ್ತಾರೆ. ಅಷ್ಟು ಮಾತ್ರವಲ್ಲದೆ ಅವರು ಬಯಸಿದ್ದನ್ನು ದಾನ ನೀಡುವುದಾಗಿ ಅವರಿಗೆ ತಿಳಿಸುತ್ತಾರೆ. ಆಗ ಮಾರುವೇಷದಲ್ಲಿದ್ದ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಮಗನನ್ನು ಕಾಡಿನಲ್ಲಿ ಸಿಂಹವೊಂದು ಹಿಡಿದಿರುವುದಾಗಿಯೂ ಮಯೂರಧ್ವಜರ ದೇಹದ ಅರ್ಧ ಭಾಗವನ್ನು ಆಹಾರವಾಗಿ ನೀಡಿದರೆ ಮಾತ್ರ ಮಗನನ್ನು ಬಿಡುವುದಾಗಿ ಸಿಂಹ ತಿಳಿಸಿದೆ ಎಂದು ಹೇಳುತ್ತಾರೆ. ಈ ಮಾತುಗಳನ್ನು ಕೇಳಿದ ತಕ್ಷಣ ಮಯೂರಧ್ವಜರು ಯಾವುದೇ ಹಿಂಜರಿಕೆ ಇಲ್ಲದೆ ಬಾಲಕನ ಜೀವವನ್ನು ಉಳಿಸಲು ತಮ್ಮ ದೇಹವನ್ನು ದಾನ ಮಾಡಲು ಒಪ್ಪಿಬಿಡುತ್ತಾರೆ. ತಮ್ಮ ಹೆಂಡತಿ ಹಾಗೂ ಮಗನಾದ ತಾಮ್ರಧ್ವಜನನ್ನು ಕರೆದು ತನ್ನ ದೇಹವನ್ನು ಗರಗಸದಿಂದ ಎರಡು ಭಾಗ ಮಾಡುವಂತೆ ಅವರು ತಿಳಿಸುತ್ತಾರೆ. ಹೆಂಡತಿ ಮತ್ತು ಮಗ ಇಬ್ಬರು ಭಾರವಾದ ಹೃದಯದಿಂದ ಮಯೂರಧ್ವಜರ ದೇಹವನ್ನು ಕತ್ತರಿಸತೊಡಗುತ್ತಾರೆ.
ಅಷ್ಟರಲ್ಲಿ ಮಯೂರಧ್ವಜರ ಎಡಗಣ್ಣಿನಿಂದ ನೀರು ಜಿನುಗುತ್ತದೆ. ಅದನ್ನು ಕಂಡ ಧರ್ಮರಾಯರು ಕಣ್ಣೀರನ್ನು ಸುರಿಸುತ್ತಾ, ನೀನು ನೀಡುವ ದಾನ ನಮಗೆ ಬೇಡ ಎನ್ನುತ್ತಾರೆ. ಆಗ ಪ್ರತಿಕ್ರಿಯಿಸಿದ ಮಯೂರಧ್ವಜರು, ತನ್ನ ಬಲಭಾಗಕ್ಕೆ ಪರೋಪಕಾರದ ಭಾಗ್ಯ ದೊರಕಿದೆ, ಆದರೆ ಆ ಸೌಭಾಗ್ಯ ತನಗೆ ಸಿಗಲಿಲ್ಲ ಎಂಬ ಕಾರಣಕ್ಕಾಗಿ ಎಡಗಣ್ಣು ತುಂಬ ದುಃಖಿತನಾಗಿ ಕಣ್ಣೀರನ್ನು ಸುರಿಸುತ್ತಲಿದೆ ಎಂದು ರಾಜರು ವಿವರಿಸುತ್ತಾರೆ. ಆಗ ಮಯೂರಧ್ವಜರ ಔದಾರ್ಯಕ್ಕೆ ಮೆಚ್ಚಿದಂತಹ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಕ್ಷಣವೇ ತಮ್ಮ ನಿಜರೂಪ ದರ್ಶನವನ್ನು ತೋರುತ್ತಾರೆ. ನಿನ್ನ ದಾನ ಬಹಳ ಅತ್ಯದ್ಭುತವಾಗಿದೆ, ಆದ್ದರಿಂದ ಯಾವುದೇ ವರವನ್ನು ಬೇಕಾದರೂ ಕೇಳು ಎಂದು ಶ್ರೀಕೃಷ್ಣ ಪರಮಾತ್ಮರು ಮಯೂರಧ್ವಜ ರಾಜರಿಗೆ ಆದೇಶಿಸುತ್ತಾರೆ. ಆಗ ಮಯೂರಧ್ವಜರು ತಮ್ಮ ದೇಹ ನಾಶವಾದರೂ ಆತ್ಮ ಮಾತ್ರ ಪರೋಪಕಾರಿ ಉದ್ದೇಶಗಳಿಗೆ ಉಪಯುಕ್ತವಾಗಲಿ, ಅದು ಶಾಶ್ವತವಾಗಿ ಉಳಿದುಕೊಳ್ಳಲಿ ಎಂದು ವರವನ್ನು ಕೇಳುತ್ತಾರೆ. ಇದಕ್ಕೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಸಮ್ಮತಿಸಿ ಪ್ರತಿ ದೇವಾಲಯದ ಮುಂದೆಯೂ ನಿನ್ನ ಹೆಸರಿನ ಧ್ವಜಸ್ತಂಭಗಳನ್ನು ಸ್ಥಾಪಿಸಲಾಗುತ್ತದೆ. ನಿನ್ನ ಆತ್ಮವು ಆ ಧ್ವಜಸ್ತಂಭಗಳ ಮೂಲಕ ಶಾಶ್ವತವಾಗಿ ಪರಮಾತ್ಮನ ಸನ್ನಿಧಿಯಲ್ಲಿ ಉಳಿದುಕೊಳ್ಳುತ್ತದೆ. ಭಕ್ತರು ಮೊದಲು ನಿನ್ನ ದರ್ಶನವನ್ನು ಮಾಡಿಯೇ ಅನಂತರ ದೇವರ ದರ್ಶನವನ್ನು ಮಾಡುತ್ತಾರೆ. ನಿನ್ನ ತಲೆಯ ಮೇಲಿಟ್ಟಿರುವ ದೀಪ ರಾತ್ರಿ ಸಮಯದಲ್ಲಿ ಸಂಚರಿಸುವವರಿಗೆ ಮಾರ್ಗದರ್ಶನವನ್ನು ನೀಡುತ್ತದೆ ಎಂದು ಆಶೀರ್ವದಿಸುತ್ತಾರೆ. ತ್ಯಾಗಪುರುಷ ರಾಜ ಮಯೂರಧ್ವಜರ ಪ್ರತೀಕವಾಗಿರುವ ಧ್ವಜಸ್ತಂಭಗಳನ್ನು ದೇವಾಲಯದ ಮುಂದೆ ಸ್ಥಾಪಿಸುವುದು ಅಂದಿನಿಂದ ರೂಢಿಯಲ್ಲಿದೆ. ಧ್ವಜಸ್ತಂಭಗಳನ್ನು ಸಾಮಾನ್ಯವಾಗಿ ಒಂದೇ ಮರ ಅಥವಾ ಒಂದೇ ಕಲ್ಲನ್ನು ಬಳಸಿ ತಯಾರಿಸಲಾಗಿರುತ್ತದೆ. ಧ್ವಜಸ್ತಂಭದ ಮೇಲೆ ಚಿನ್ನ, ಬೆಳ್ಳಿ ಅಥವಾ ಪಂಚಲೋಹದ ಹೊದಿಕೆಯನ್ನು ಹೊದಿಸಲಾಗಿರುತ್ತದೆ. ಧ್ವಜಸ್ತಂಭಗಳನ್ನು ದೇವರ ಆವರಣದಲ್ಲಿ ಸ್ಥಾಪಿಸುವುದರ ಹಿಂದೆ ವೈಜ್ಞಾನಿಕ ಕಾರಣಗಳೂ ಸಹ ಇವೆ. ಧ್ವಜಸ್ತಂಭವು ಲೋಹದ ಹೊದಿಕೆಯನ್ನು ಹೊಂದಿರುತ್ತದೆ. ಅಷ್ಟು ಮಾತ್ರವಲ್ಲದೆ ದೇವಾಲಯದ ಅತ್ಯಂತ ಎತ್ತರದ ಸ್ಥಾನದಲ್ಲಿ ಧ್ವಜಸ್ತಂಭಗಳಿರುತ್ತವೆ. ಲೋಹ ಉತ್ತಮವಾದ ವಿದ್ಯುತ್ ವಾಹಕವಾಗಿರುತ್ತದೆ. ಸಿಡಿಲು ಬಂದೊದಗುವ ಸಮಯದಲ್ಲಿ ಧ್ವಜಸ್ತಂಭವು ಆ ಸಿಡಿಲನ್ನು ಆಕರ್ಷಿಸಿ ತನ್ನ ಮೂಲಕ ಹಾದು ಹೋಗುವಂತೆ ಮಾಡುತ್ತದೆ. ಈ ರೀತಿ ದೇಗುಲದ ಕಟ್ಟಡವನ್ನು ಸಿಡಿಲಿನಿಂದ ಯಾವುದೇ ಹಾನಿಯಾಗದಂತೆ ನೋಡಿಕೊಳ್ಳುತ್ತದೆ. ಆತ್ಮೀಯರೇ, ದೇಗುಲದ ಮುಂದೆ ಇರುವ ಧ್ವಜಸ್ತಂಭಗಳ ಕುರಿತು ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.